ಅಸಲಿ ಆಟ ಈಗ ಶುರು ಮಾಡ್ತಾ congress. MLC ಸಿಟಿ ರವಿಗೆ congress ಪಿಕ್ಚರ್. ಮಹಿಳೆಯರ ಪರ ಯಾಕೆ ನಿಂತಿಲ್ಲ ಮಾಮಾಗಳು? ct ravi ಬಂಧನ ಆಯಿತು, ಬಂಧನದ ನಂತರ ಬೇಲ್ ಕೂಡ ಸಿಕ್ತು. ಆದ್ರೆ ಇಡೀ ಪ್ರಕರಣವನ್ನ ನೋಡಿದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮತ್ತು ಭಕ್ತರ ಪ್ಲಾನ್ ಮೇಲುಗೈ ಸಾಧಿಸ್ತಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಆದ್ರೆ congress ನಾಯಕರು ಮಾತ್ರ ct ravi ಅಶ್ಲೀಲ ಪದ ಪ್ರಯೋಗ ಮಾಡಿದ್ದಾರೆ ಎನ್ನಲಾದ ಪ್ರಕರಣವನ್ನ ಇಷ್ಟಕ್ಕೆ ನಿಲ್ಲಿಸೋ ಯಾವ ಲಕ್ಷಣಗಳು ಕಂಡು ಬರ್ತಿಲ್ಲ. ಹಾಗಾದ್ರೆ ಅಸಲಿ ಆಟ ಈಗ ಶುರು ಮಾಡ್ತಾ congress. MLC ct ravi ಅವರಿಗೆ congress ತೋರಿಸುತ್ತಾ ಅಸಲಿ ಪಿಕ್ಚರ್ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ct ravi arrest ಆದ್ಮೇಲೆ ನಡೆದ ಘಟನೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಮಾಧ್ಯಮಗಳು ಒನ್ ಸೈಡೆಡ್ ಆಗಿ ಸುದ್ದಿ ಮಾಡಿದ್ವಾ ಅಂತ ಅನಿಸುತ್ತಿದೆ. ಜೊತೆಗೆ ನಾವು ಮಹಿಳೆಯರಿಗೆ ಗೌರವ ಕೊಡ್ತೀವಿ ಅಂತೇಳಿ ಪುಂಗುತ್ತಿದ್ದ ಕಮಲದಳ ನಾಯಕರ ನವರಂಗಿ ನಾಟಕ ಕೂಡ ಬಟಾ ಬಯಲಾದಂತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ cm siddaramaiah, ct ravi ಮಹಿಳಾ ಸಚಿವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದಕ್ಕೆ bjp ಬೆಂಬಲ ನೀಡುತ್ತಾರೆಯೇ? ತಪ್ಪು ಮಾಡದೆ ಪೊಲೀಸರು ಸುಮ್ಮನೆ ಯಾಕೆ ಬಂಧಿಸುತ್ತಾರೆ? ಸಾಮಾನ್ಯವಾಗಿ ಯಾವುದೇ ಮಹಿಳೆಯರು ಇಂತಹ ಆರೋಪಗಳ ಬಗ್ಗೆ ಸುಳ್ಳು ದೂರು ಕೊಡೋದಿಲ್ಲ. ಹಾಗಾಗಿ ct ravi ಕೆಟ್ಟ ಪದ ಬಳಸಿರುವುದು ಅಪರಾಧ ಅಂತೇಳಿ cm siddaramaiah ಕಿಡಿಕಾರಿದ್ದಾರೆ.
ಒಬ್ಬ ಹೆಣ್ಮಗಳಿಗೆ ಭಾಳ ತುಚ್ಛೀಕರಣವಾಗಿ ಮಾತಾಡಿದ್ರು ಕೂಡ, ಅವಹೇಳನಕಾರಿಯಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅವರು. ಅವ್ರು ಹೇಳದ್ದು ಸುಳ್ಳು.
ಹೌದು ಸರ್, ಹೌದು.
ಯಾರು ತಪ್ಪು ಮಾಡಿದ್ದೀನಿ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಶಬ್ದ ಬಳಸಿದ್ದೀನಿ ಅಂತ ಒಪ್ಕೋತಾರೆ. Then why was arrested? ಆಮೇಲೆ ಹೆಣ್ಮಕ್ಳು ಸಾಮಾನ್ಯವಾಗಿ ಅವ್ರ ಮೇಲೆ ಆರೋಪ ಮಾಡಿದಾಗ ಸುಳ್ಳು ಕಂಪ್ಲೇಂಟ್ ಕೊಡಲ್ಲ. ct ravi ಗೊತ್ತಿಲ್ಲ ನನಗೆ ಯಾಕೆ ಆ ಪದ ಬಳಸಿದ್ನೋ ಗೊತ್ತಿಲ್ಲ ನನಗೆ. So it is an offence.
ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ct ravi ಹೇಳಿಕೆ ಪುರುಷ ಅಹಂಕಾರದ ಪರಮಾವಧಿ. ಯಾಕಂದ್ರೆ ಎದುರಿಗೆ ಕೂತಿದ್ದ ಮಹಿಳೆ ಈ ರಾಜ್ಯದ ಸಚಿವೆ. ಅದರಲ್ಲೂ ಇವರು ನಿಂದಿಸುತ್ತಿರೋದಾದ್ರೂ ಎಲ್ಲಿ? ಸೋಷಿಯಲ್ ಮೀಡಿಯಾದಲ್ಲ, ಬದಲಿಗೆ ಚಿಂತಕರ ಚಾವಡಿ ಅಂತ ಹೆಸರಾಗಿರೋ ವಿಧಾನ ಪರಿಷತ್ನಲ್ಲಿ. ಹೀಗಾಗಿ ಈ ಘಟನೆಯನ್ನು ಸಹಿಸಲು ಸಾಧ್ಯವಿಲ್ಲ. ರಾಜ್ಯದ ಪ್ರಭಾವಿ ಸಚಿವೆಯೊಬ್ಬರ ಬಗ್ಗೆಯೇ ಇಷ್ಟು ಕೇವಲವಾಗಿ ಮಾತನಾಡಿದ್ರೆ ಇನ್ನ ಸಾಮಾನ್ಯ ಮಹಿಳೆಯರು ಯಾವ ಲೆಕ್ಕ ಅಲ್ವೇ? ಇನ್ನ bjp ನಾಯಕರು ಹೆಣ್ಣನ್ನ ದೇವರ ರೀತಿ ಪೂಜಿಸ್ತೀವಿ, ಗೌರವಿಸ್ತೀವಿ ಅಂತೆಲ್ಲ ಪುಂಗ್ತಾರೆ. ಹೀಗಿದ್ರು ct ravi ಸಚಿವೆ lakshmi hebbalkar ಅವರ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇದು ಎಷ್ಟು ಸರಿ ನಿಮ್ಗೆ ಗೊತ್ತಿರಲಿ. ct ravi Congress ನಾಯಕಿಯರ ಬಗ್ಗೆ ಕೇವಲವಾಗಿ ಮಾತನಾಡಿದ್ದು ಇದೇ ಮೊದಲಲ್ಲ. ಇದೇ ಪರಿಷತ್ನಲ್ಲಿ ಕಳೆದ ಅಧಿವೇಶನದಲ್ಲಿ congress ನಾಯಕಿಯರಿಗೆ ನಿತ್ಯ ಸುಮಂಗಲಿಯರು ಅಂತ ನಾಲಿಗೆ ಹರಿಬಿಟ್ಟಿದ್ರು. 3 ವರ್ಷಗಳ ಹಿಂದೆ ವಿಪಕ್ಷ ನಾಯಕ siddaramaiah ನವರನ್ನ ಕಚ್ಚೆ ಹರುಕ ಅಂತ ಕರೆದಿದ್ರು. ಹೀಗಾಗಿ ct ravi ಅಶ್ಲೀಲ ಪದ ಬಳಕೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅಂದ್ರೆ ತಪ್ಪಾಗಲಾರದು. ct ravi ಹೇಳಿಕೆಯನ್ನ ಒಪ್ಪಲೇ ಇಲ್ಲ ಬಿಜೆಪಿಗರು. ಹೌದು ವೀಕ್ಷಕರೇ, ಮೊನ್ನೆ ct ravi ಅವರು ಸಚಿವೆ lakshmi hebbalkar ಅವರ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿದ್ದಾರೆ ಎನ್ನಲಾದ ಹೇಳಿಕೆಯನ್ನ bjp ರಾಜ್ಯಾಧ್ಯಕ್ಷ ಬಿವೈ vijayendra ಒಪ್ಪಿಕೊಳ್ಳಲಿಲ್ಲ. ct ravi ಹಾಗೆಲ್ಲ ಹೇಳಿದ್ದಾರೆ ಎಂದ್ರೆ ನಂಬಲು ಸಾಧ್ಯವಿಲ್ಲ ಎಂದಿದ್ರು.
ಅತ್ತ ದಿಲ್ಲಿಯಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಕೂಡ ct ravi ಬುದ್ಧಿವಂತ, ಹಾಗೆಲ್ಲ ಹೇಳದ್ನ ಅಂತೇಳಿ ಮಾಧ್ಯಮಗಳನ್ನೇ ಪ್ರಶ್ನೆ ಮಾಡಿದ್ರು. ಪಕ್ಕದಲ್ಲೇ ಇದ್ದ ಜೆಡಿಎಸ್ ಸದಸ್ಯ ಶರವಣ, ಛಲವಾದಿ ನಾರಾಯಣ ಸ್ವಾಮಿ ತಮಗೆ ಕೇಳಿಸಿಲ್ಲ ಎಂದು ನಟಿಸಿದ್ರು. ಇದೆಲ್ಲವನ್ನು ನೋಡಿದ್ರೆ ಇವರಿಗೆಲ್ಲ ಅವಕಾಶವಾದಿ ರಾಜಕಾರಣ ಮುಖ್ಯವೇ ವಿನಃ ಹೆಣ್ಣಿನ ಘನತೆ ಗೌರವ ಬೇಕಾಗಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಇನ್ನ bjp ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ ct ravi ಬಂಧನದ ಬಗ್ಗೆ ರಿಯಾಕ್ಟ್ ಮಾಡ್ತಾ ನಾವೇನು ಕೈಗೆ ಬಳೆ ತೊಟ್ಟಿಕೊಂಡಿಲ್ಲ ಎಂದಿದ್ದಾರೆ. ಅಂದ್ರೆ ಬಳೆ ತೊಡುವ ಹೆಣ್ಣು ಕೈಲಾಗದವಳು ಎಂದು ಅರ್ಥವೇ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಮಾರಿಕೊಂಡ ಮಾಧ್ಯಮಗಳು ct ravi ಹೇಳಿಕೆಯ ಸತ್ಯಾಸತ್ಯತೆ ಬಯಲಿಗೆಳೆಯುವ ಮತ್ತು ಮಹಿಳೆಯರ ಘನತೆಯ ಪರ ನಿಲ್ಲುವ ಬದಲು ct ರವಿಯನ್ನ ಸಂತ್ರಸ್ತ ಬಲಿಪಶು ಎಂಬಂತೆ ಸುದ್ದಿಯನ್ನ ತಿರುಚಿ ಪ್ರಸಾರ ಮಾಡಿವೆ ಎನ್ನಲಾಗ್ತಿದೆ. ct ravi ಅವರ ಮೇಲೆ ಸಚಿವೆಯ ಬೆಂಬಲಿಗರು ಹಲ್ಲೆಗೆ ಯತ್ನಿಸಿದ್ದಾರೆ ಎಂಬುದನ್ನು ನಿರಂತರವಾಗಿ ಪ್ರಸಾರ ಮಾಡಿರುವ ಮಾಧ್ಯಮಗಳು ಆತನ ಹೇಯ ಕೃತ್ಯವನ್ನ ಖಂಡಿಸುವ ಗೋಜಿಗೆ ಹೋಗೇ ಇಲ್ಲ. ಇಂದು ಪ್ರಕರಣಕ್ಕೆ ಬೇರೆಯದ್ದೇ ಆದ ಆಯಾಮ ಕೊಡಲಾಗಿದೆ. ct ravi ಅವರಿಗೆ ರಾತ್ರಿಯೆಲ್ಲ ಪೊಲೀಸರು ಹಿಂಸೆ ನೀಡಿದ್ದಾರೆ, ಊಟ ಕೊಟ್ಟಿಲ್ಲ, ವಕೀಲರನ್ನು ಭೇಟಿಯಾಗಲು ಬಿಟ್ಟಿಲ್ಲ, ರಾತ್ರಿ ಕಾಡಿನಲ್ಲೆಲ್ಲ ಸುತ್ತಾಡಿಸಿದ್ದಾರೆ ಎಂಬೆಲ್ಲ ಸುದ್ದಿ ಪ್ರಸಾರ ಮಾಡಲಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಮಾಡುತ್ತಿರುವ ಆರೋಪಗಳು, ಆರೋಪಿಯ ಹೇಳಿಕೆಗಳನ್ನ ಯಥಾವತ್ತಾಗಿ ಗಿಳಿಪಾಠ ಒಪ್ಪಿಸುತ್ತಿರುವ ಮಾಧ್ಯಮಗಳ ನಡೆ ct ravi ಅವರ ನಡವಳಿಕೆಯಷ್ಟೇ ಅಪಾಯಕಾರಿ ಅನ್ನೋದು ಕೂಡ ಸ್ಪಷ್ಟ. ಇನ್ನ bjpಯ ಅಗ್ರಗಣ್ಯ ನಾಯಕ ಪ್ರಧಾನಿ modi ಅವರು ಸಂಸತ್ನಲ್ಲಿ congress ನಾಯಕಿ ರೇಣುಕಾ ಚೌಧರಿ ಅವರು ಜೋರಾಗಿ ನಕ್ಕಾಗ ಶೂರ್ಪನಖಿಗೆ ಹೋಲಿಕೆ ಮಾಡಿದ್ರು. ದೇಶದ ಪ್ರಧಾನಿ ಹುದ್ದೆಯ ಘನತೆಯನ್ನೇ ಮರೆತು ವರ್ತಿಸಿದ್ದಾರೆ. ಇದೇ ರೀತಿ modi ಬೆಂಬಲಿಗರು congress ನಾಯಕಿ ಸೋನಿಯಾ ಗಾಂಧಿ ಅವರನ್ನ ಬಾರ್ ಡ್ಯಾನ್ಸರ್, ವೇಶ್ಯೆ ಎಂದೆಲ್ಲ ಪದ ಬಳಸಿ ನಿಂದಿಸುತ್ತಲೇ ಬಂದಿದ್ದಾರೆ. ಹಾಲಿವುಡ್ ನಟಿಯ ಫೋಟೋಗೆ ಸೋನಿಯಾ ಅವರ ಮುಖ ಅಂಟಿಸಿ ವಿಕೃತತೆ ಮೆರೆದಿದ್ದಾರೆ. ವಿದೇಶದ ಅತಿಥಿ ಜೊತೆ ಪಕ್ಕದ ಕುರ್ಚಿಯಲ್ಲಿ ಕೂತು ಮಾತುಕತೆ ನಡೆಸಿದ ಫೋಟೋವನ್ನ ಅಸಭ್ಯವಾಗಿ ತಿರುಚಿ ಟ್ರೋಲ್ ಮಾಡಿದ್ದಾರೆ. ಮಹಿಳೆಯರನ್ನ ಅತ್ಯಂತ ಅಶ್ಲೀಲವಾಗಿ ನಿಂದಿಸಿ ಟ್ರೋಲ್ ಮಾಡುವ, ತಿರುಚಿದ ಫೋಟೋ, ವಿಡಿಯೋ ಹಂಚುವ ತಮ್ಮ ಬೆಂಬಲಿಗರ ನಡವಳಿಕೆಯ ಬಗ್ಗೆ bjp ಯಾವತ್ತೂ ಖಂಡಿಸಿಲ್ಲ. ಪ್ರಧಾನಿ modi ಅವರು ನಾರಿ ಶಕ್ತಿ ಬಗ್ಗೆ ಬೊಗಳೆ ಬಿಡ್ತಾರೆ. ತಮ್ಮದೇ ಸಂಸದನಿಂದ ಲೈಂಗಿಕ ಕಿರುಕುಳಕ್ಕೊಳಗಾದ ಕುಸ್ತಿಪಟುಗಳ ನೋವು ಅವರನ್ನ ಬಾಧಿಸಲೇ ಇಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಾರೆ. ಆದ್ರೆ bjp ಅಧಿಕಾರದಲ್ಲಿರುವ ಉತ್ತರ ಪ್ರದೇಶದ ಹಥರಾಸ್, ಉನ್ನಾವದಲ್ಲಿ ಸಾಮೂಹಿಕ ಅತ್ಯಾಚಾರ, ಮಣಿಪುರ ಮಹಿಳೆಯರ ಹೆಣ್ಣು ಮಕ್ಕಳ ಬೆತ್ತಲ ಮೆರವಣಿಗೆ, ಅತ್ಯಾಚಾರ ಹತ್ಯೆಗಳು ಅವರ ಆತ್ಮಸಾಕ್ಷಿಯನ್ನ ಕಲಕಲೇ ಇಲ್ಲ. bjp ನಾಯಕರನ್ನೇ ಹನಿ ಟ್ರಾಪ್ಗೆ ಒಳಪಡಿಸಿದ, ಏಡ್ಸ್ ಸೋಂಕು ಹರಡಿದ ಗಂಭೀರ ಆರೋಪದಲ್ಲಿ 2 ತಿಂಗಳ ಜೈಲುವಾಸ ಅನುಭವಿಸಿದ್ರು ಮುನಿರತ್ನ ಎಂಬ ದುರುಳನನ್ನ ಪಕ್ಷದಿಂದ ಅಮಾನತು ಕೂಡ ಮಾಡಲಿಲ್ಲ. ಹೀಗಾಗಿ ಸದ್ಯ ರಾಜ್ಯ congress ನಾಯಕರು ct ravi ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಸಿಕ್ಕಿರೋ ಆಡಿಯೋ ಮತ್ತು ವಿಡಿಯೋ ಸಾಕ್ಷ್ಯಗಳನ್ನ ನ್ಯಾಯಾಲಯದ ಮುಂದಿಟ್ಟು ct ravi ವಿರುದ್ಧ ಕಾನೂನು ಸಮರಕ್ಕೂ ಸಜ್ಜಾಗಿದ್ದಾರೆ. ಹೀಗಾಗಿ ct ravi ಪ್ರಕರಣದಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ ಅಂತಲೇ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ bjp, RSS ಮತ್ತು ಸಂಘ ಪರಿವಾರದವರು ಮಹಿಳೆಯರ ಪರ ನಿಂತಿದ್ದಾರಾ? modi ಹೇಳೋ ನಾರಿ ಶಕ್ತಿಯ ಭಾಷಣದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.